ಗ್ರಾಮದಲ್ಲಿ ಗಾಜನಕುಂಟೆ ಅಂತ ಹದಿನಾಲ್ಕು ಕುಂಟೆ ಸರ್ಕಾರಿ ಲ್ಯಾಂಡ್ ಇರೋದು ನಮ್ಗೆಲ್ಲ ಮತ್ತೆ ಅಕ್ಕಪಕ್ಕ ಎಲ್ರಿಗೂ ಗೊತ್ತಿದೆ. ನಾವು ಆ ಮನುಷ್ಯ ಯಾರು ಬೆಂಗಳೂರು ಮಂಜುನಾಥ್ ಅನ್ನೋನು ಒಂಬತ್ತು ಎಕರೆ ಜಮೀನು ತಗೊಂಡಾಗ ನಾವು ಅಲ್ಲಿದ್ದ ಲೋಕಲ್ ಏನು ನಾವು ಲೋಕಲ್ ಸ್ಥಳೀಯರು ಸ್ವಲ್ಪ ಲೀಡರ್ಶಿಪ್ ಇವರೆಲ್ಲ ಹೋಗಿ ಹೇಳಿದ್ವಿ, ನೋಡಪ್ಪ ಇಲ್ಲಿ ಹದಿನಾಲ್ಕು ಕುಂಟೆ ಬಿಟ್ಟು ಮಾಡ್ಲೇಬೇಕು ಅಂತ. ಅದ್ನ ಒಪ್ಕೊಂಡ. ಮತ್ತೆ ಗ್ರಾಮಸ್ಥರು ಹೇಳಿದ್ರು, ನಾನು ಬಿಡ್ತೀನಿ, ಗ್ರಾಮಸ್ಥರು ಹೇಳಿದ್ ಹೇಳಿದ್ನತ್ನು. ಸರಿ, ಬರ್ತಾ ಬರ್ತಾ ಏನಾಯ್ತಂದ್ರೆ ಈ ಬ್ರಿಟಿಷರ್ ನಮ್ಮ ದೇಶಕ್ಕೆ ಯಾವ ರೀತಿ ಬರ್ತಾರೆ ಬಂದ್ರು, ಮತ್ತೆ ಇಲ್ಲೆಲ್ಲ ತಿಳ್ಕೊಂಡ್ಬಿಟ್ರು, ತಹಸೀಲ್ದಾರ್ ಏನು, ಪೊಲೀಸ್ ಸ್ಟೇಷನ್ ಏನು, ವಿಜಿ ಏನು, ಸೀನಾ ಏನು, ಶಂಗ್ ಎಲ್ಲ ತಿಳ್ಕೊಂಡ್ಬಿಟ್ಟು ಏ ಇವ್ರ ಕೈಲಿ ಏನೂ ಆಗೋದಿಲ್ಲ ಅಂತ ನಾವು ಸ್ವಲ್ಪ ಲೀಯನ್ಸ್ ಬಿಟ್ವಿ. ಏನಪ್ಪ ಆಯ್ತು ಸ್ವಲ್ಪ ಅದು ಬಿಟ್ಟು ಮಾಡ್ಕೋಪ್ಪ ಅಂದ್ರೆ ಸ್ವಲ್ಪ ನೈಸಾಗಿ ಮಾತಾಡ್ತಿದ್ವಿ ನಾವು. ಇದು ನಿನ್ನೆ ಮೊನ್ನೆ ನಮ್ಮ ಸೀನಾ ನಾವು ಎಲ್ಲ ದೂರ ಇದ್ದಾಗ ಹಗಲೊತ್ತೆ ಫೆನ್ಸಿಂಗ್ ಆಗ್ತಾ, ನಂಗ್ಲಿ ಪೊಲೀಸ್ ಸಪೋರ್ಟ್ ಇಂದ ಫೆನ್ಸಿಂಗ್ ಆಗ್ತಾ ಇದ್ರು. ಮತ್- ಮತ್ತೆ ಪೊಲೀಸರು ನಾವು ಫೋನ್ ಮಾಡಿದಾಗ ಸರ್ ಪ್ರಾಣ ಬೆದರಿಕೆ ಅಂತ ಹಾಕಿದ್ರು, ನಾವು ಫೆನ್ಸಿಂಗ್ ಎಲ್ಲ ಬಂದಿರೋದು ಪ್ರಾಣ ಬೆದರಿಕೆ ಅಂತ ಶ್ರೀನಿವಾಸ್ ಹೇಳಿದ್ರು ನಮ್ಗೆ, ಯಾರೋ ನಮ್ಗೆ ಹೇಳಿದ್ರು ನಮ್ಮ ಮೇಲೆ ಪ್ರಾಣ ಬೆದರಿಕೆ, ಅದಕ್ಕೆ ನಾವು ಸೆಕ್ಯೂರಿಟಿಗೆ ಬಂದ್ ಸರ್ ಆಯ್ತು ನಾವ್ ಹೇಳಿದ್ವಿ ಮೇಡಮ್ ಬಿಟ್ಬಿಡಿ ಅದನ್ನ, ಒಂದೆರಡು ದಿನ ನಾವು ತಹಸೀಲ್ದಾರ್ಗೆ ಮನವಿ ಕೊಡ್ತೀವಿ, ಅದು ಕುಲಂಕುಷವಾಗಿ ಸರ್ವೆ ಮಾಡ್ಲಿ ತಹಸೀಲ್ದಾರ್ ಅವರು, ಆ ಮಂಜುನಾಥಕ್ಕೆ ಸೇರುತ್ತೆ ಹದ್ನಾಲ್ಕು ಕುಂಟೆ ಅಂದ್ರೆ ಬಿಟ್ಬಿಡೋಣ, ಇಲ್ಲ ಸರ್ಕಾರದ್ದು ಅದು ಏನೋ ಜಾನುವಾರುಗಳಿಗೆ ಪಶು ಪಕ್ಷಿಗಳಿಗೆ ಮತ್ತೆ ಗ್ರಾಮಸ್ಥರಿಗೆ ಮೀಸಲು ಅಂತ ಬಂದ್ರೆ ಬಿಟ್ಬಿಡೋಣ ಅಂತ ಹೇಳಿದ್ರು. ಆ ಅಮ್ಮ ಕೇಳಿಲ್ಲ, ಆ ಅಮ್ಮ ಹಾಕ್ಸ್ಬಿಟ್ಟಿದ್ದಾರೆ. ಮತ್ತೆ ಅವತ್ತೇ ಅದನ್ನ ಯಾರೋ ತೆಗೆದು ಬಿಟ್ಟಿದ್ದಾರೆ. ಅದೊಂದು ಕಂಪ್ಲೇಂಟ್, ಇನ್ನೊಂದು ಇನ್ನೊಂದು. ಮತ್ತೆ ನಾವು ಆ ಮಂಜುನಾಥ್ ಅನ್ನೋರ್ಗೆ ಕೇಳಿದ್ರೆ ಇಲ್ಲ ಇಲ್ಲ ನಾ ಸೀನಾ ಅನ್ನೋರ್ ನಾನು ಮುಗಿಸ್ಬಿಡ್ತೀನಿ, ನಾ ಜೈಲ್ಗೆ ಹಾಕ್ಸ್ತೀನಿ, ಅವನ ಕತೆ ನೋಡ್ಬಿಡ್ತೀನಿ, ಇಂಥ ದೌರ್ಜನ್ಯದ ಮಾತುಗಳು. ಮತ್ತೆ ಪಾಪ ಸೀನಾ ಒಬ್ಬಂಟಿಗ ಒಬ್ಬ ಎಸ್ ಸಿ ಹುಡುಗ, ಆತನ ಮೇಲೆ ಆ ರೀತಿ ದೌರ್ಜನ್ಯ ಆದ್ರೆ ಯಾರು ಮೇಡಮ್ ಆಗೋರು? ಅದ್ರ ತಾವು ಮೇಡಮ್ ಇದು ಈಗಾಗಲೇ ತಮಗೆ ಮನವಿಗಳು ಬಂದಿದೆ, ಅದನ್ನ ಸರ್ವೆ ಮಾಡ್ಬೇಕು ಅಂತ ಎಲ್ಲ ತಾಲೂಕು ಆಫೀಸರ್ ತಡ ಮಾಡಿದ್ದಾರೆ. ಇದನ್ನ ತಡ ಮಾಡದೆ ಇವತ್ತಿಂದಾನೆ ನಾಳೆ ಇವತ್ತು ಅಥವಾ ನಾಳೆ ಸರ್ವೆ ಮಾಡಿ, ಇಲ್ಲ ಅವ್ರಿಗೆ ಬಂದ್ರೆ ಅವ್ರಿಗೆ ಹೋಗ್ಲಿ, ಇಲ್ಲ ಗ್ರಾಮಸ್ಥರು ಸರ್ಕಾರದ ಮೀಸಲು ಮಾಡಿ ಒಂದು ಫೆನ್ಸಿಂಗ್ ಹಾಕಿ ಮೀಸಲು ಮಾಡಿ. ಮತ್ತೆ ಯಾರು ಈ ರೀತಿ ಮಾತಾಡ್ತಿದಾರೋ ಅವ್ರ ಮೇಲೆ ಒಂದು ತಮ್ಮ ವ್ಯಾಪ್ತಿಯಲ್ಲಿ ಏನು ಕ್ರಮ ಕೈಗೊಳ್ಬೇಕೋ ಅದು ಕೈಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಮೇಡಮ್.